ರಾಜ್ಯದ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯಿಂದ ಕಾರ್ಯನಿರ್ವಹಿಸ್ತಾ ಇರುವ ಸರ್ಕಾರಿ ಬುಡಕಟ್ಟು ಆದಿವಾಸಿ ಆಶ್ರಮ ಶಾಲೆಯಲ್ಲಿ ಆದಿವಾಸಿ ಸಮುದಾಯದ ಶಿಕ್ಷಕರಿಗೆ ಆದ್ಯತೆ ನೀಡಬೇಕು ಮತ್ತು ನಿಯಮಗಳಲ್ಲಿ ಸಡಿಲಿಕೆ ನೀಡಿ ವಿದ್ಯಾರ್ಹತೆಗೆ ಅನುಗುಣವಾಗಿ ಖಾಯಂ ಹುದ್ದೆಗಳಿಗೆ ನಿಯುಕ್ತಿಗೊಳಿಸುವಂತೆ ಬುಡಕಟ್ಟು ಕೃಷಿಕರ ಸಂಘ ಒತ್ತಾಯಿಸಿದೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಂಘದ ಅಧ್ಯಕ್ಷ ಪಿಕೆ ಸಿದ್ದಪ್ಪ, ಸಮಗ್ರ ಗಿರಿಜನ ಅಭಿವೃದ್ಧಿ ಯೋಜನಾ ಪ್ರದೇಶಗಳಲ್ಲಿನ ಆದಿವಾಸಿ ಹಾಡಿ ಕಾಲೋನಿಗಳಲ್ಲಿ ಪರಿಶಿಷ್ಟ ಪಂಗಡದ ಕಲ್ಯಾಣ ಇಲಾಖೆಯಿಂದ 119 ಆಶ್ರಮ ಶಾಲೆಗಳಿಗೆ ಸರ್ಕಾರದಿಂದ ಖಾಯಂ ಶಿಕ್ಷಕರನ್ನ ನೇಮಕ ಮಾಡದೇ ಇರುವುದರಿಂದ ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಹೊರ ಸಂಪನ್ಮೂಲ ವ್ಯವಸ್ಥೆಯ ಮೂಲಕ 450 ಶಿಕ್ಷಕರನ್ನ ನೇಮಿಸಿಕೊಳ್ಳಲಾಗಿದೆ. ಈ ಪೈಕಿ 32 ಮಂದಿ ಕಳೆದ 15 ವರ್ಷಗಳಿಗೂ ಅಧಿಕ ಅವಧಿಯಿಂದ ಕಾರ್ಯನಿರ್ವಹಿಸ್ತಾ ಇದ್ದಾರೆಂದರು.
ಆದಿವಾಸಿ ಶಿಕ್ಷಕರು ಕೇವಲ 119 ಆಶ್ರಮ, ಕರ್ನಾಟಕ ರಾಜ್ಯದಲ್ಲಿ 119 ಆಶ್ರಮ ಶಾಲೆಗಳಲ್ಲಿ ಕೆಲಸ ಮಾಡ್ತಿರುವಂತ ಬರೀ 32 ಶಿಕ್ಷಕರು ಮಾತ್ರ ಕೆಲಸ ಮಾಡ್ತಾ ಇದ್ದಾರೆ. ಈಗ ಸರ್ಕಾರದ ಆದೇಶ ಪ್ರಕಾರ ಒಂದು ಶಿಕ್ಷಕರಿಗೆ ಯಾವ ಮಾನದಂಡಗಳಿದೆ ಅದನ್ನ ಅನುಗುಣವಾಗಿದ್ರೆ ಈ 36 ಶಿಕ್ಷಕರು ಈ ಆಶ್ರಮ ಶಾಲೆಗಳಲ್ಲಿ ಇರೋದಿಲ್ಲ ಅಂತ ಒಂದು ಪರಿಸ್ಥಿತಿ ನಮಗೆ ಬರುವ ಒಂದು ಸನ್ನಿವೇಶ ಇದೆ. ಆದ್ರಿಂದ ನಮ್ಮ ಆದಿವಾಸಿಗಳಿಗೆ ಕರ್ನಾಟಕ ಅರಣ್ಯ ಮೂಲ 12 ಮೂಲ ಬುಡಕಟ್ಟುಗಳಾದಂತ ಯರವ, ಪಣಿಯರವ, ಜೇನುಕುರುಬ, ಬೆಟ್ಟಕುರುಬ, ಸೋಲಿಗ, ಕುಡಿಯ, ಮಲೆಕುಡಿಯ, ಇರುಳಿಗ, ಅಸಲರು, ಗೌಡ್ರು, ಸಿದ್ದಿ ಮತ್ತು ಕೊರಗ ಈ ಸಮುದಾಯಗಳಿಗೆ ನಮಗೆ ಯಾವುದೇ ಮಾನದಂಡಗಳಿರಬಾರದು. ಈಗ ಉದಾಹರಣೆಗಾಗಿ ಅರಣ್ಯ ಇಲಾಖೆಯಲ್ಲಿ ಯಾವ ತರದಲ್ಲಿ ನೇರ ನೇಮಕಾತಿ ಮಾಡ್ಕೊಳ್ತಿದ್ದಾರೆ ಮತ್ತು ಆರೋಗ್ಯ ಇಲಾಖೆ ಅದರಲ್ಲೂ ಸಹ ನೇರ ನೇಮಕಾತಿ ಮಾಡ್ಕೊಳ್ತಿದ್ದಾರೆ, ಮತ್ತೆ ಕೃಷಿ ಇಲಾಖೆ ಇದರಲ್ಲೂ ಸಹ ನೇರ ನೇಮಕಾತಿ ಮಾಡ್ಕೊಳ್ತಿದ್ದಾರೆ. ಆ ತರದಲ್ಲಿ ನಮ್ಮ ಆದಿವಾಸಿ ಮಕ್ಕಳ ಜೊತೆ ನಮ್ಮ ಶಿಕ್ಷಕರ ಒಡನಾಟಗಳು ಯಾವ ತರ ಇರ್ತದೆ ಮತ್ತೆ ಭಾಷೆಗೆ ಅನುಗುಣವಾಗಿ ಅದರ ಅನುಗುಣವಾಗಿ ನಮ್ಮ ಶಿಕ್ಷಕರನ್ನು ನೇರ ನೇಮಕಾತಿ ಮಾಡಿಕೊಳ್ಳುವಂತ ನಮ್ಮ ಒತ್ತಾಯ ಇವತ್ತು.
40 ವರ್ಷ ಕಳೆದವರು ಇದ್ದಾರೆ. ಅವ್ರು ಇವಾಗ ಟೆಟ್ ಪಾಸ್ ಮಾಡ್ಕೊಳಕ್ಕಾಗಲ್ಲ. ಇದೇ ಒಂದು ವೃತ್ತಿಯನ್ನ ಮಾಡ್ತಾ ಇದ್ದಾರೆ. 45 ಏಜ್ ಆಗ್ಬಿಟ್ಟಿದೆ. ಇವಾಗ ನೆಕ್ಸ್ಟ್ ಇವಾಗ ಟೆಟ್ ನೇರ ನೇಮಕಾತಿ ಈ ಥರ ಮಾಡ್ಕೊಂಡ್ರೆ ನಮ್ಗೆ ಈ ಕೆಲವೊಬ್ರಿಗೆ ಆಗಲ್ಲ ಸರ್.
ನೀವು ನೇರ ನೇಮಕಾತಿ ಅಲ್ವಾ ನಿಮ್ಮದು?
ಇಲ್ಲ, ನಮ್ಗೆ ಏಜೆನ್ಸಿ ಮೂಲಕ ತಗೊಳ್ತಿದ್ದಾರೆ ಸರ್. ನಮ್ಮ ಗುತ್ತಿಗೆ ಆಧಾರದ ಮೇಲೆ ತಗೊಳ್ತಾ ಇದ್ದಾರೆ. ನಾವು 6 ಜನ ಶಿಕ್ಷಕರಿದ್ದೀವಿ ಕೊಡಗಲ್ಲಿ. ಅದು ಸ್ಯಾಲ್ರಿ ಕೂಡ ನಮಗೆ ಸ್ವಲ್ಪ ಕಡಿಮೆ ಇದೆ ಸರ್. ನಮ್ಗೆ ಸ್ಯಾಲ್ರಿ ಕೂಡ ಕಡಿಮೆ ಇದೆ. ಇವಾಗ ಏನಾಗಿದೆ ಅಂದ್ರೆ ನಮ್ಮ ಆಶ್ರಮ ಶಾಲೆಗಳಲ್ಲಿ ಕಾಯಂ ಶಿಕ್ಷಕರು ಕೊರತೆ ಇದೆ. ಕಾಯಂ ಶಿಕ್ಷಕರು ಕೂಡ ಇಲ್ಲ. ಆ ಹುದ್ದೆ ಕೂಡ ಖಾಲಿ ಇದೆ. ಈಗ ನಮ್ಮನ್ನೇ ಈಗ ಈ ಒಂದು ಹುದ್ದೆಗಳಿಗೆ ನಮ್ಮನ್ನೇ ನಿಯೋಜನೆಗೊಳಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೀವಿ.
ಕೃಷಿಕರ ಸಂಘದ ವತಿಯಿಂದ ನಾವು ಮುಖಂಡರಿಗೆ ಒಂದು ಈ ಟೀಚರ್ಸ್ಗಳು ಒಂದು ಮನವಿ ಕೊಟ್ಟಿದ್ದಾರೆ. ನಮ್ಮ ಸಮಸ್ಯೆಗಳಿದೆ ಅಂತ ಹೇಳ್ಕೊಂಡು ನಾವೇ ಒಂದು ಸಭೆ ಸೇರಿ 16ರಂದು ಸತೀಶ್ ಜಾರಕಿಹೊಳಿ ಅವರನ್ನು ಭೇಟಿ ಮಾಡಿದೆವು. ಭೇಟಿ ಮಾಡಿ ಅವರು ಇಲ್ಲಿ ನಮ್ಮ ಆಶ್ರಮ ಸ್ಕೂಲಲ್ಲಿ ನಮ್ಮ ಆದಿವಾಸಿ ಟೀಚರ್ಗಳು ಅಲ್ಲೇ ಇರಬೇಕಂತ ಕೇಳೋದ ಮೇರೆಗೆ ಅವರು ಕೂಡ ಒಪ್ಪಿಗೆ ಮುಂದಿನ ಸಾಲಲ್ಲಿ CM ಭೇಟಿ ಮಾಡಿಸಿ ಅಂತ ಅದು ಕೂಡ ಹೇಳಿದ್ದಾರೆ. ಹಾಗೆ ನಮ್ಮ ಇಲ್ಲೂ ಕೂಡ ನಮ್ಮ ಹೋರಾಟ ಕೂಡ ಮಾಡ್ತೀವಿ. ಯಾಕಂದರೆ ನಮ್ಮ ಆದಿವಾಸಿ ಟೀಚರ್ಗಳು ಆದಿವಾಸಿ ಮಕ್ಕಳಿಗೆ ಹೊಂದಾಣಿಕೆ ಆಗುತ್ತಾರೆ, ಬೇರೆ ಯಾರೂ ಆಗಲ್ಲ. ಅವ್ರ ಭಾಷೆಗಳಾಗಲಿ, ಅವ್ರ ನಡತೆಗಳಾಗಲಿ, ಆದಿವಾಸಿ ಮಕ್ಕಳಿಗೆ ಆದಿವಾಸಿ ಟೀಚರ್ಗಳು ಹೊಂದಾಣಿಕೆ ಆಗ್ತಾರೆ. ಆದ್ದರಿಂದ ಇವರು ಎತ್ತಣಿ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಇದು ಯಾವುದೇ ಕಾರಣಕ್ಕೂ ಆಗಬಾರ್ದು ಅಂತ ಸರ್ಕಾರದ ಮೇಲೆ ಒತ್ತಡ ಹಾಕ್ತೀವಿ. ಹಾಗೆ ನಮ್ಮ DC ಕೂಡ ಒಂದು ಮನವಿ ಕೂಡ ಕೊಡ್ತೀವಿ. ಈಗಾಗಲೇ ನಮ್ಮ ITP ಅವರಿಗೆ ಕೂಡ ಕೊಟ್ಟಿದ್ವಿ. ಮುಂದಿನ ಸಲ ನಮ್ಮ ಶಾಸಕರು ಪೊನ್ನಣ್ಣ ಸರ್ ಕೊಡ್ತೀವಿ, ಒಂದು ಮಂತ್ರಿಗಳು ಕೂಡ ಕೊಡ್ತೀವಿ, ಉಸ್ತುವಾರಿ ಸಚಿವರಿಗೂ ಒಂದು ಈ ಮನವಿ ಕೊಟ್ಟು ನಮ್ಮ ಸಂಘಟನೆ ಮೇರೆಗೆ ಅವರು ಅಲ್ಲೇ ಉಳಿಯಬೇಕು, ಅಲ್ಲೇ ಬೆಳಿಬೇಕು. ಯಾಕಂದರೆ ಆ ಟೀಚರ್ಗಳು ಹೊಂದಾಣಿಕೆ ಆದರೆ ನಮ್ಮ ಮಕ್ಕಳಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಕೊಂಡು ನಮ್ಮ ಒಂದು ಬೇಡಿಕೆ ಇದೆ ಸರ್. ಅದು ಆದಷ್ಟು ಬೇಗನೆ ನಮ್ಮ ಸರ್ಕಾರಕ್ಕೆ ತಲುಪಿ ಆ ಒಂದು ಜಾಬ್ಗಳನ್ನ ನಮ್ಮ ಆದಿವಾಸಿ ಮಕ್ಕಳಿಗೆ ಕೊಡಬೇಕಂತ.
ಗೋಷ್ಠಿಯಲ್ಲಿ ವಿರಾಜಪೇಟೆ ಗಿರಿಜನ ಲ್ಯಾಂಪ್ ಸಹಕಾರ ಸಂಘದ ಅಧ್ಯಕ್ಷ ಮಣಿಕುಂಜಿ, ಕೋತೂರು ಆಶ್ರಮ ಶಾಲೆ ಶಿಕ್ಷಕರಾದ ಲಕ್ಷ್ಮಿ, PS Lakshmi, Marur ಆಶ್ರಮ ಶಾಲೆ ಶಿಕ್ಷಕಿ PS Divya ಹಾಗೂ ಸಿಬಿಹಳ್ಳಿ ಆಶ್ರಮ ಶಾಲೆ ಶಿಕ್ಷಕಿ ಎಂ ಪವಿತ್ರ ಪಾಲ್ಗೊಂಡಿದ್ದರು.